ನಮಸ್ಕಾರ. ಏನಿವತ್ತು ನಮ್ಮ congress ಪಕ್ಷದ ಮಾಜಿ ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಆನಂದ್ ರೆಡ್ಡಿಯನ್ನವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ congress ಪಕ್ಷದೆಲ್ಲ ನಮ್ಮ ತಾಲೂಕಿನ ನಾಯಕರು ನಾವೆಲ್ಲ ಸೇರಿ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಂತೇಳಿ ಇವತ್ತು ಮನೆ ಹತ್ರ ಬಂದಿದ್ದೀವಿ. ನಮಗೆ ಬರ್ತ್ಡೇ ಅವ್ರದ್ದು ಇವತ್ತೊಂದು ಗೊತ್ತಿಲ್ಲ, ಇಲ್ಲಾಂದರೆ ಸ್ವಲ್ಪ ವಿಭಜನೆ ಮಾಡ್ಬೋದಾಗಿತ್ತು. ನಮಗೆ ಗೊತ್ತಾಗಿದ್ದೆ 3 ಗಂಟೆಯಲ್ಲಿ ಆ ಅಣ್ಣ ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೆ, ಇಲ್ಲಿ ಸರಿ ಇಲ್ಲ ಅಂತೇಳಿ. ಆಮೇಲೆ ನಾವು ಅವ್ರ ಮನೇಲಿದ್ದು ತಿಳಿದುಕೊಂಡು ನಾನು ಎಲ್ಲ ನಮ್ಮ ಶ್ರೀನಿವಾಸು ಮತ್ತು ನಮ್ಮ ಮಾರಪ್ಪ ಎಲ್ಲ ನಮ್ಮ congress ನಾಯಕರು ನಮ್ಮ ಶಂಕರ ಎಲ್ಲರೂ ಸೇರಿ ಇವತ್ತು ಒಂದು ಸನ್ಮಾನ ಮಾಡಬೇಕು ಅಂತ ಬಂದಿದ್ದೀವಿ. ಅವರಿಗೆ ದೇವರು ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ಅವರು 100 ವರ್ಷ ಬಾಳಲಿ ಅಂತ ಹೇಳುತ್ತಾ ನಾನು ಮನವಿ ಮಾಡಿಕೊಳ್ಳುತ್ತಾ ಮತ್ತೆ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡೋದೇನೆಂದರೆ ಅವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಮತ್ತೆ ನಮ್ಮ congress ಪಕ್ಷಕ್ಕೆ ಸೇರಿ ಮುಳಬಾಗಿಲು ತಾಲೂಕಲ್ಲಿ ಮತ್ತೆ congress ಪಕ್ಷ ಜಯಭರಿಸಬೇಕು ಅಂತೇಳಿ ದೇವ್ರಿಗೆ ಬುದ್ಧಿ ಕೊಡಲಿ ಅಂತೇಳಿ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ಳುತ್ತೇನೆ. ಖಂಡಿತ ಅವರು congress ಪಕ್ಷಕ್ಕೆ ಬರ್ತಾರೆ. ಮುಳಬಾಗಿಲು ತಾಲೂಕಲ್ಲಿ ಮತ್ತೆ congress ಪಕ್ಷ ಗೆಲ್ತೀವಿ. ಮುಂದಿನ ಚುನಾವಣೆ ಎಲ್ಲ ಚುನಾವಣೆ congress ಪಕ್ಷ ಗೆಲ್ಲುತ್ತೀವಿ ಅಂತ ಹೇಳುತ್ತಾ ನನ್ನ ಮನವಿಯನ್ನು ಇವತ್ತು ನಮ್ಮ ಆನಂದ್ ರೆಡ್ಡಿ ಅವರಿಗೆ ಸಲ್ಲಿಸಿದ್ದೀನಿ. ಅವರು ನಿಜವಾಗಿ ಒಪ್ಕೊಳ್ಳುತ್ತಾರೆ ಅಂತೇಳಿ ನಾನು ಈ ಹುಟ್ಟುಹಬ್ಬದ ಪ್ರಯುಕ್ತ ಒಂದೆರಡು ಮಾತು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಮಾಜಿ ಬ್ಲಾಕ್ congress ಅಧ್ಯಕ್ಷರಾದಂಥ ಹಿರಿಯರು, ಗಣ್ಯ ವ್ಯಕ್ತಿಗಳಾದಂಥ ನಮ್ಮ ಆನಂದ್ ರೆಡ್ಡಿನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಏನು ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರೆಲ್ಲರೂ ಸಹ ಭಾಗವಹಿಸಿರ್ತಾರೆ, ಅವ್ರಿಗೆಲ್ರಿಗೂ ಸಹ ಅಭಿನಂದನೆ ತಿಳಿಸುತ್ತಾ, ನಮಗೆ ತಡ ಆಯಿತು ಅವರ ಒಂದು ಹುಟ್ಟುಹಬ್ಬ ನಾವು ವಾಟ್ಸಪ್ಗಳಲ್ಲಿ ನೋಡಿ ಬಂದಿದ್ದೀವಿ. ನಿಜವಾಗ್ಲೂ ಸಹ ಮೊದಲೇ ಗೊತ್ತಿದ್ದರೆ ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಯಾಕೆಂದರೆ ಅವರು ನಮ್ಮ ನಾಯಕರು. ಅವರು congress ಪಕ್ಷದಲ್ಲಿದ್ದಾಗ ನಿರಂತರವಾಗಿ ಹಳ್ಳಿ ಹಳ್ಳಿಯಿಂದ ದುಡಿದು ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, RMC ಆಗಿರ್ಬೋದು, TAPCMS ಆಗಿರ್ಬೋದು, ಗ್ರಾಮ ಪಂಚಾಯತಿಗಳಾಗ್ಬೋದು, ಅವರ ಒಂದು ನೇತೃತ್ವದಲ್ಲಿ ಅವರ ಬ್ಲಾಕ್ ಅಧ್ಯಕ್ಷರಾಗಿದ್ದಾಗ ಅನೇಕ ಎಲೆಕ್ಷನ್ ಚುನಾವಣೆಗಳು ಮಾಡಿ ಬಹಳ ಬಹುಮತದಿಂದ ಅವರು ದುಡಿತಾ ಇದ್ದರು. ಬಹಳ ಬಹುಮತದಿಂದ ಎಲೆಕ್ಷನಲ್ಲಿ ಗೆಲ್ತಾ ಇದ್ವಿ. ಕಾರಣಾಂತರಗಳಿಂದ ಎಲ್ಲ ಚುನಾವಣೆಗಳಂದರೆ ಆಯಿತು, ಕಾರಣಾಂತರಗಳಿಂದ ಮೊನ್ನೆ ಅನಿವಾರ್ಯವಾಗಿ JDS ಮಾಡಬೇಕಾಗಿತ್ತು. ಈಗಲೂ ನಮ್ಮ congress ನಾಯಕರೇ ಅವರು. ಮುಂದಿನ ದಿನಗಳಲ್ಲಿ ಅವರು ಒಂದು ಒಳ್ಳೆಯ ಮನಸ್ಸು ಮಾಡಿ ನಮ್ಮ ಪಕ್ಷಕ್ಕೆ ಬಂದು ಇನ್ನೂ ಪಕ್ಷ ಸಂಘಟನೆ ಮಾಡಿ ಒಳ್ಳೆಯ ಬಹುಮತವನ್ನು ಕೊಟ್ಟು congress ಎಲ್ಲಿ ಕಳೆದೋಗಿದೆಯೋ ಆ congress ಪಕ್ಷ ಮತ್ತೆ ಬಲಿಷ್ಠವಾಗಿ ಬರಬೇಕು ಅಂತ ಅವರನ್ನು ಮನವಿ ಮಾಡುತ್ತಾ, ಮುಂದಿನ ನಮ್ಮ ನಾಯಕರು ಅವರೇ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ನಮ್ಮ ಮಾಜಿ ಬ್ಲಾಕ್ ಅಧ್ಯಕ್ಷರಾದ ನಮ್ಮ ಆನಂದ್ ರೆಡ್ಡನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸುತ್ತಾ, ಅವರು ಆರೋಗ್ಯ ಚೆನ್ನಾಗಿರಲಿ, ಹಾಗೆ ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿ ಉನ್ನತ ಸ್ಥಾನಮಾನಕ್ಕೆ ಏರಲಿ ಅಂತೇಳ್ಬಿಟ್ಟು ನಾನು ಅವ್ರಿಗೆ ಶುಭಾಶಯ ತಿಳಿಸುತ್ತೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.